ಶಿವ ಶಿವ ಶಂಕರ ಶಿವ ಭವ ಶಂಕರ ನಮೋ ಮಹಾದೇವ. ಶಿವ ಶಿವ ಶಂಕರ ಶಿವ ಭವ ಶಂಕರ ಶ್ರೀ ಜಗದೇಶ್ವರ ಗೌರಿ ಮನೋಹರ ನಮೋ ಮಹಾದೇವ. ಶ್ರೀ ಜಗದೇಶ್ವರ ಗೌರಿ ಮನೋಹರ ಶಿವ ಶಿವ ಶಂಕರ ಶಿವ ಭವ ಶಂಕರ ನಮೋ ಮಹಾದೇವ. ಕರುಣಾಳು ಜಗದೀಶ ಕೈಲಾಸವಾಸ, ಕರುಣಾಳು ಜಗದೀಶ ಕೈಲಾಸವಾಸ, ಭಕ್ತರ ಪೊರೆಯೋ ಶ್ರೀ ಜಗದೊಡೆಯ ನಮೋ ಮಹಾದೇವ. ಭಕ್ತರ ಪೊರೆಯೋ ಶ್ರೀ ಜಗದೊಡೆಯ ಶಿವ ಶಿವ ಶಂಕರ ಶಿವ ಭವ ಶಂಕರ ಶಿವ ಭವ ಶಂಕರ ಶಿವ ಭವ ಶಂಕರ. ಶಂಭೋ ಮಹಾದೇವ. ಲೋಕ ಕಲ್ಯಾಣಕ್ಕಾಗಿ ನಾನು ನನ್ನ ತಂದೆ ಕರ್ದವ, ತಾಯಿ ದೇವಹೂತಿಯಲ್ಲಿ ಜನಿಸಿ ಲೋಕದ ಹಿತವನ್ನು ಬಯಸುತ್ತಾ, ಲೋಕದ ಹಿತವನ್ನು ಬಯಸುತ್ತಾ, ಲೋಕದ ಮಾನವರಿಗೆಲ್ಲ ಸಾಂಖ್ಯ ತತ್ವವನ್ನು ಬೋಧಿಸುತ್ತಾ ಬಂದದ್ದಾಯಿತು. ಇನ್ನು ಮುಂದೆ ಕರ್ಮವನ್ನು ಕಳೆದು ಧರ್ಮ ಉಪದೇಶವನ್ನು ಪಡೆದು ಹರ ಗುರುವನ್ನು ಭಜಿಸುವರೆಲ್ಲರಿಗೂ ಸುಖ ಶಾಂತಿ ನೆಮ್ಮದಿಯನ್ನು ಕರುಣಿಸು ಪರಮಾತ್ಮ. ಇರಲಿ, ಈ ಪಾತಾಳದಲ್ಲಿ ಕುಳಿತುಕೊಂಡು ತಪಸ್ಸನ್ನು ಮಾಡುವುದು. ನಂಬಿದೆ ನಿನ್ನ ಪಾದ ಬೆಂಬಿಡದೆ ಪೊರೆಯೋ, ನಂಬಿದೆ ನಿನ್ನ ಪಾದ ಬೆಂಬಿಡದೆ ಪೊರೆಯೋ, ಸಂಭೋವೆನ್ನುತ್ತ ಬದುಕುತ್ತ ಬೇಡುವೆ, ಸಂಭೋವೆನ್ನುತ್ತ ಬದುಕುತ್ತ ಬೇಡುವೆ. ದೇವರ ದೇವ ಶ್ರೀ ಮಹಾದೇವ, ದೇವರ ದೇವ ಶ್ರೀ ಮಹಾದೇವ, ಭಕ್ತರ ಪೊರೆಯೋ ಶ್ರೀ ಜಗದೊಡೆಯ, ಭಕ್ತರ ಪೊರೆಯೋ ಶ್ರೀ ನಿಮಗೆ ಶಿವ ಭವ ಶಂಕರ, ಶಿವ ಭವ ಶಂಕರ. ಓಂ ನಮಃ ಶಿವಾಯ. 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 ಓಂ ನಮಃ ಶಿವಾಯ.
ಅಣ್ಣ, ಈ ಪಾತಾಳದಲ್ಲಿ ಎಲ್ಲಿ ಹುಡುಕಿದರು ನಮ್ಮ ಅಶ್ವವು ಕಾಣಿಸುತ್ತಿಲ್ಲ.
ಅಣ್ಣ, ಏನೇ ಆಗಲಿ ನಮ್ಮ ತಂದೆಯವರು ಹಸುವನ್ನು ತೆರೆದ ಹೋದರೆ ಮುಖವನ್ನು ತೋರಿಸಬೇಡ ಎಂದು ಎಂದಿದ್ದಾರೆ. ನಾವು ಹಸುವನ್ನು ತೆಗೆದುಕೊಂಡು ಹೋಗಲೇಬೇಕು.
ತಮ್ಮಂದಿರೇ, ಎದುರಬೇಕಾಗಿಲ್ಲ. ನಮ್ಮ ಹಸುವು ಕಾಣಿಸಿತು, ನಮ್ಮ ಆಸೆ ಈಡೇರಿತು.
ಅಣ್ಣ, ಅದು ಅದು ನಮ್ಮ ಅಶ್ವದ ಪಕ್ಕದಲ್ಲಿ ಯಾವ ಸನ್ಯಾಸಿಯು ಕುಳಿತಂತೆ ಕಾಣುತ್ತಿರುವುದು.
ಹೌದು, ಇವನೇ ನಮ್ಮ ಹಸುವನ್ನು ಕದ್ದು ತಂದು ಬಚ್ಚಿಟ್ಟುಕೊಂಡಿರುವನು. ಇವನನ್ನು ಮಾತ್ರ ನಮ್ಮ ಭಾರಿ.
ಹೌದು, ಈ ಪಾಪಿಯನ್ನು ಬಿಡಬಾರದು.
ಹೊಡೆಯಿರಿ.
ಯಾರು ನೀವು? ಅಯ್ಯೋ ಪಾಪಿಗಳೇ, ಏನು ಮಾಡುತ್ತಿರುವಿರಿ?
ಎಲ್ಲವೋ ದುಷ್ಟ ಸನ್ಯಾಸಿ, ನಮ್ಮ ಯಾಗಾಸವನ್ನು ಕದ್ದು ತಂದು ಆ ತಳದಲ್ಲಿ ಬಚ್ಚಿಟ್ಟುಕೊಂಡಿರುವಯ.
ಅಯ್ಯ, ನೀವು ಯಾರೆಂದು ನನಗೆ ತಿಳಿಯದು. ಈ ಹಸುವು ಯಾವುದೆಂದು ನನಗೆ ತಿಳಿಯದು.
ಅಣ್ಣ, ಇವನೊಬ್ಬ ಮೋಸಗಾರ, ತಪ್ಪಿಸಿಕೊಳ್ಳಲು ಈ ರೀತಿ ಸಂಚು ಮಾಡುತ್ತಿರುವನು.
ಅಣ್ಣ, ಇವನನ್ನೇಕೆ ಮಾತನಾಡಿಸುತ್ತಿರುವಿರಿ? ಇಂಥ ದ್ರೋಹಿಯನ್ನು ಬಿಡಬಾರದು.
ಕೆಲವೇ ದುರ್ಮದಾಂಧರೇ, ತಪಸ್ಸಿನಲ್ಲಿ ಕುಳಿತಿದ್ದ ನನ್ನನ್ನು ಎಚ್ಚರಿಸದ್ದು ಸಾಲದೆ ಬಾಯಿಗೆ ಬಂದಂತೆ ಹರಟಿ ನನ್ನನ್ನು ಹೊಡೆಯಲು ಬರುತ್ತಿರುವಿರಾ? ಇಲ್ಲ ಇಲ್ಲ, ನಿಮಗೆ ಸರಿಯಾದ ಶಿಕ್ಷೆ ಆಗಲೇಬೇಕು. ಈ ಕ್ಷಣದಲ್ಲಿ ನೀವೆಲ್ಲರೂ ಸಟ್ಟು ಬಸವರಾಗಿ.